ಏಳನೇ ಪ್ರಶ್ನೆ ನೋಡೋಣ. Consider the following: battery storage, biomass generator, fuel cells ಮತ್ತು roof top solar photovoltaic units. How many of the above are considered distributed energy sources ಅಂತ ಹೇಳಿ ಕೇಳಿದ್ದಾರೆ. ಸೊ ಡಿಸ್ಟ್ರಿಬ್ಯೂಟೆಡ್ ಎನರ್ಜಿ ಸೋರ್ಸಸ್ ಅಂತ ಹೇಳಿದ್ರೆ small generating units that are located on the consumer side of the meter. So ಈಗ ನಾನು ಸೋಲಾರ್ ರೂಫ್ ಟಾಪ್ ಹಾಕೊಂತೀನಿ, ಅದಕ್ಕೆ ಸಪ್ರೇಟ್ ಆಗಿ ಒಂದು ಸೋಲಾರ್ ಜನರೇಟಿಂಗ್ ಯೂನಿಟ್ ಆಗಿ ವರ್ಕ್ ಆಗುತ್ತೆ. ಅದೇ ಒಬ್ಬರು ಬಯೋಮಾಸ್ ಯೂನಿಟ್ ಇರ್ತದೆ, ಅದು ಕೂಡ ಡಿಸ್ಟ್ರಿಬ್ಯೂಟೆಡ್ ಯೂನಿಟ್ ಆಗ್ತದೆ. ಸೊ ಇಂಡಿವಿಜುವಲ್ ಲೆವೆಲಲ್ಲಿ ಅಥವಾ ಫ್ಯಾಮಿಲಿ ಲೆವೆಲಲ್ಲಿ ಏನು ಸ್ಮಾಲ್ ಸ್ಮಾಲ್ ಯೂನಿಟ್ಸಲ್ಲಿ ಜನರೇಟ್ ಮಾಡ್ಬೋದು ಎನರ್ಜಿನ, ಅದನ್ನು ಡಿಸ್ಟ್ರಿಬ್ಯೂಟೆಡ್ ಎನರ್ಜಿ ಸೋರ್ಸ್ ಅಂತ ಹೇಳಿ ಕರೀತಾರೆ. ಸೊ ಇದು ಬಂದ್ಬಿಟ್ಟು ಇದು AEMC ಸೈಟಿಗೆ ಡೈರೆಕ್ಟ್ಲಿ ಹೋಗಿ ಚೆಕ್ ಮಾಡಿದ್ರೆ ಎಕ್ಸಾಂಪಲ್ ಆಫ್ ಡಿಸ್ಟ್ರಿಬ್ಯೂಟೆಡ್ ಎನರ್ಜಿ ಸೋರ್ಸಲ್ಲಿ roof top solar photovoltaic units ಇದ್ದಾವೆ, ಬ್ಯಾಟ್ರಿ ಸ್ಟೋರೇಜ್ ಇದ್ದಾವೆ, ಬಯೋಮಾಸ್ ಜನರೇಟರ್ ಇದ್ದಾವೆ ಮತ್ತು ಫ್ಯೂಯಲ್ ಸೆಲ್ ಇದ್ದಾವೆ. ಸೊ ಇಲ್ಲಿ ಕೇಳಿರೋ ನಾಲ್ಕು ಆಪ್ಷನ್ಗಳು ಅದರಲ್ಲಿ ಇದ್ದಾವೆ. ಸೊ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.